ಹಲೋ ನಮಸ್ಕಾರ ಸ್ನೇಹಿತರೆ, ಆ, ಪ್ರಸ್ತುತ ಮಾರುಕಟ್ಟೆ ಬೆಲೆ ಎಷ್ಟಿದೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ನೋಟಿಫಿಕೇಷನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ಥರದಂತಹ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫೈ ಆಗುತ್ತೆ ಮತ್ತು ನಿಮಗೆ ಆ, ಶುಂಠಿಯ ಮಾಹಿತಿ ಮತ್ತು ಕೊಬ್ಬರಿಯ ಮಾಹಿತಿ ಮತ್ತು ತೆಂಗಿನ ರಿಲೇಟೆಡ್ ಮಾಹಿತಿ ಬೇಕು ಅಂತ ಹೇಳಿದರೆ ಈಗಲೇ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇನ್ನೂ ಅನೇಕ ಆ, ಬೆಳೆಗಳ ಬೆಲೆಯನ್ನು ನಾನು ವರ್ತಕರಿಂದ ತಿಳ್ಕೊಂಡು ಮಾಹಿತಿ ನೀಡ್ತೇನೆ ಅಂತ ಹೇಳ್ತೀನಿ. ಇದೇ ರೀತಿ ಹೆಚ್ಚಿನ ಮಾಹಿತಿಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಆ, ಪ್ರಸ್ತುತ ಮಾರುಕಟ್ಟೆ ಬೆಲೆ ಏನಿದೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ರಾಜ್ಯದ ಎಲ್ಲ ವೀಕ್ಷಕರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಆ, ಶುಂಠಿ ಬಂದು ಏನು ಏರಿಕೆಯಾಗುವ ಸಂಭವ ತುಂಬ ಕಡಿಮೆ ಇದೆ ಅಂತಲೇ ಹೇಳ್ಬೋದು. ಏರಿಕೆ ಆಗೋದು ತುಂಬ ಕಷ್ಟ ಇದೆ ಅನ್ನೋ ಮಟ್ಟಿಗೆ ಆಗ್ತಾ ಇದೆ. ಆ, ಶುಂಠಿ ದರದಲ್ಲೇನು ಚೇತರಿಕೆ ಆಗಿಲ್ಲ, ಆ, ಅಷ್ಟೇ ಇದೆ. ಸಾವಿರದ ನೂರೈವತ್ತರಿಂದ ಸಾವಿರದ ನಾನ್ನೂರಿದೆ ಪ್ರಸ್ತುತ ಆ, ಮಾರುಕಟ್ಟೆ ಬೆಲೆ. ಡ್ರೈ ವಾಷಿಂಗ್ ಬಂದ್ಬಿಟ್ಟು ನಿಮಗೆ ಸಾವಿರದ ನಾನ್ನೂರಿಂದ ಸಾವಿರದ ಆರುನೂರು ಇದೆ. ಇದು ಎಲ್ಲ ಭಾಗಗಳ ಅವರೇಜ್ ಪ್ರೈಸ್ ನಾನು ಹೇಳ್ತಾ ಇದ್ದೀನಿ. ಎಲ್ಲ ಭಾಗಗಳು ಅಂತ ಹೇಳಿದ್ರೆ ಮೈಸೂರು, ಮಂಡ್ಯ, ಹಾಸನ, ಚಿಕ್ಕಮಗಳೂರು, ಆ, ರಾಮನಗರ, ಚನ್ನಪಟ್ಟಣ, ಪಿರಿಯಾಪಟ್ಟಣ, ಆ, ಬೇಲೂರು, ಚನ್ನರಾಯಪಟ್ಟಣ, ಅರಸೀಕೆರೆ ಎಲ್ಲ ಭಾಗಗಳಲ್ಲೂ ಕೂಡ ಇದೇ ಸ್ಲ್ಯಾಬ್ ಒಳಗಡೆ ಇದೆ. ಆ, ಕೆಲವೊಂದು ಭಾಗಗಳಲ್ಲಿ ವರ್ತಕರು ಐವತ್ತು ರೂಪಾಯಿಂದ ನೂರು ರೂಪಾಯಿ ಕಮ್ಮಿ ಹೇಳ್ಬೋದು ನಿಮಗೆ. ಮತ್ತು ಒಂದೊಂದು ಕಡೆ ಎಲ್ಲ ಸಾವಿರದ ನಾನ್ನೂರಲ್ಲೂ ತಗೋತಾ ಇದ್ದಾರೆ ಡ್ರೈನ. ಆ, ಚೆನ್ನಾಗಿತ್ತು ಶುಂಠಿ, ತುಂಬ ಚೆನ್ನಾಗಿತ್ತು ಅಂತ ಹೇಳಿದ್ರೆ ವಾಷಿಂಗ್ ಕೂಡ ನಿಮಗೆ ಸಾವಿರದ ಆರುನೂರು ಪ್ರೈಸ್ಗಳಲ್ಲೂ ತಗೋತಾ ಇದ್ದಾರೆ. ನಿಮ್ಮ ಸ್ಥಳೀಯ ಭಾಗದ ವರ್ತಕರು ಯಾವ ಬೆಲೆಯಲ್ಲಿ ಕೊಟ್ಟು ತಗೋತಾ ಇದ್ದಾರೆ ಅಂತ ಹೇಳಿ ನಿಮ್ಮ ನಮಗೆ ಒಂದು ಕಮೆಂಟ್ ಹಾಕಿ. ಆ, ಸಂಕ್ರಾಂತಿಯ ಸು ಸಿಹಿ ಸುಗ್ಗಿಯ ಸಿಹಿ ರೈತರಿಗೆ ಸಿಗ್ತಾ ಇಲ್ಲ. ಯಾಕೆ ಅಂತ ಹೇಳಿದರೆ ಬೆಲೆ ಏರಿಕೆ ನಿರೀಕ್ಷೆ ತುಂಬ ಹುಸಿಗೊಳಿಸ್ತಾ ಇದೆ. ಆ, ಕೆಲವೊಮ್ಮೆ ಶುಂಠಿ ಯಾವ ಥರ ಅಂತ ಹೇಳಿದರೆ ಬೆಲೆ ಯ- ಏರಿಕೆ ಯಾವಾಗ ಆಗುತ್ತೆ ಅಂತೇಳಿ ಗೊತ್ತಾಗಲ್ಲ. ಯಾಕೆ ಅಂತ ಹೇಳಿದರೆ ಎಕ್ಸ್ಪೋರ್ಟ್ ಯಾವಾಗ ಓಪನ್ ಆಗುತ್ತೆ, ಬಾಂಗ್ಲಾದೇಶು, ದುಬೈ ಈ ಥರ ಯುರೋಪ್ ಕಂಟ್ರೀಸ್ಗೆ ಯಾವಾಗ ಜಿಂಜರ್ ಎಕ್ಸ್ಪೋರ್ಟ್ ಆಗುತ್ತೆ ಆವಾಗ ಮಾರ್ಕೆಟು ದಿಢೀರಂತ ಕು- ಮೇಲೆ ಹೋಗುತ್ತೆ. ಪ್ರಸ್ತುತ ವಿದ್ಯಮಾನಗಳನ್ನ ನೋಡಿದಾಗ ಸದ್ಯದ ಮಟ್ಟಿಗೆ ಎಕ್ಸ್ಪೋರ್ಟ್ಗಳಲ್ಲಿ ಏನು ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇಲ್ಲ. ಸೊ ಹಾಗಾಗಿ ಏಪ್ರಿಲ್ ನಂತರ, ಯುಗಾದಿ ನಂತರ ಏನಾದರೂ ಎಕ್ಸ್ಪೋರ್ಟಲ್ಲಿ ಏನಾದರೂ ಇಂಪ್ರೂವೈಸೇಷನ್ ಆಯಿತು ಅಂತ ಹೇಳಿದ್ರೆ ಆ, ಬೆಲೆ ಏರಿಕೆ ನೋಡ್ಬೋದು. ಆ, ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್.